ಒಂದು ಸಣ್ಣದೊಂದು ತೋಟಿತ್ತು. ಅದು ಬಹಳ ದೊಡ್ಡದಿರ್ಲಿಲ್ಲ, ಒಂದಿಷ್ಟ ಚಿಕ್ಕದು, ಒಂದು ಎಕರೆದಷ್ಟಿತ್ತು.
ಯಾರು ಮದುವೆ ಆದ್ರೇನು?
ಅಲ್ಲಿ ಒಬ್ಬ ಮುದುಕಿ ಬದುಕಿದ್ಲು. 70 ವರ್ಷದ ಮುದುಕಿ ಆಕಿ. ಆ ತೋಟದಲ್ಲಿ ಕೆಲಸ ಮಾಡ್ತಿದ್ಲು. ಅಲ್ಲೇ ನಡು ಒಂದು ಸಣ್ಣದೊಂದು ಕುಟೀರ ಕಟ್ಕೊಂಡಿದ್ಲು. ದಿನಾಲು ಏಳೋದು, ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡೋದು, ಹಣ್ಣ ಹಂಪಲ ಹಾಕೊಂಡಿದ್ಲು.
ಇವತ್ತಿನ
ಅದರಿಂದ ಏನು ಬರ್ತದ, ತಾನು ಉಂಡು ತಿಂದು ಆ ಬಳಿಕ ಹಾದಿಯಿಂದ ಹೋಗೋರಿಗೆ, ಆಡೋ ಮಕ್ಕಳಿಗೆ ಹೀಗ್ ಕರೆದು ಅವ್ರಿಗಿಷ್ಟು ಕೊಟ್ಟು ಹಾಡ್ಕೋತಿದ್ಲು.
ಆ ಗುಂಡೆ ಅಣ್ಣನೇ ಕೊಲೆ
70 ವರ್ಷ, ಯಾರಿಲ್ಲ. ಸಣ್ಣ ತೋಟ, ಅದರಾಗ ಮುದುಕೆ ದಿನ ತುಂಬಾ ದುಡಿಯೋದು, ಆನಂದ ಪಡೋದು.
ಅವ್ನ್ ತಲೆ ಯಾರು
ಒಂದು ದಿವಸ ಹತ್ತಿರ್ಲಿಲ್ಲ. ಅದರ ಸಮೀಪದಲ್ಲೇ ಒಬ್ಬ ಭೂಮಿ ತಗೊಂಡ, 100 ಎಕರೆ ಭೂಮಿ ತಗೊಂಡ. ಇದು ತೋಟ ಇಲ್ಲಿ ನಡುವ, ಅದರ ಸುತ್ತೆಲ್ಲ ತಗೊಂಡ. ಅವನಿಗೆ ಅನಿಸ್ತು, ಇದು ನಡುವೇನು ಒಂದು ಇಟ್ಟು ಉಳ್ದದಲ್ಲ, ಇದರಿಂದ ಇದು ಅಪೂರ್ಣ ಅನಿಸ್ತದ ಅನಿಸ್ತು. ಆತ ಮಾಡ್ಕೊಂಡ, ತುಂಬ 100 ಎಕರೆ ತಗೊಂಡ. ಆದ್ರೆ ಇದೇನ್ ನಡು ಒಂದು ಸಿಕ್ಕಿತ್ತಲ್ಲ, ಒಂದು ಮೂಲ್ಯಾಗ ಸಿಕ್ಕಿತ್ತಿದು 1 ಎಕರೆ. ಅವ ನೋಡ್ದ, ಈ ನಕ್ಷೆ ನೋಡ್ದ, ಇದು ಸರಿ ಅನಿಸ್ಲಿಲ್ಲ, ಬರೋಬ್ಬರಿ ಚೌಕ ಆಗಿರ್ಲಿಲ್ಲ. ಅವಾಗ ಅನಿಸ್ತು, ಈ ಎಕರೆ ಭೂಮಿ ನನಗೆ ಸಿಗದೆ ಇದ್ರೆ 100 ಎಕರೆ ತಗೊಂಡು ವಿಫಲ ಅಂದ, ನಿರುಪಯುಕ್ತ ಅಂದ. ಆ ಮುದುಕಿ ಹತ್ತಿರ ಹೋದ, ನಿನ್ನ 1 ಎಕರೆ ಕೊಡು ಅಂದ. ಮುದುಕಿ ಅಂತು, ನಾನಿಲ್ಲಿ 60 ವರ್ಷದೇನಿ, ನಾ ಯಾಕೆ ಕೊಡ್ಲಿ ಅಂತು.
ನನ್ನ ತಮ್ಮಯ್ಯನಿಗೆ ಅಣ್ಣ ಯಾರು ನೀನ್ ಬರಕ್ ಹೇಳಿ.
ಆಗ ಅಂದ, ಏನು ಒಂದು ಈಟದ, ಎಷ್ಟು ಬೇಡ್ತಿ ಬೇಡು, ಕೊಡ್ತೀನಿ ಅಂದ.
ಅದನ್ನ ಕರೀತಾರೆ. ಬರೋರ್ನ ಬರಿಗಾಲ ನಡೆಯೋರ್ನ.
ಅವಾಗ ಮುದುಕಿ ಹೇಳಿದ್ಲು, ಅಷ್ಟು ಶ್ರೀವಂತ ನೀನೇನು ಅಂದ್ಲು. ಈ ನನ್ನ ಎಕರೆ ಭೂಮಿ ತಗೊಳ್ಳುವಷ್ಟು ಶ್ರೀಮಂತ ನೀನೇನು
ಬರಿಗಾಲ ನಡೆಯುವನು ಅಂದ್ರೆ ಸುಳ್ಳು.
ಅಂದ್ರೇನು ಅಂದ.
ಒಂದು ಕೆರದಲ್ಲಿ ಹೊಡೆದರೆ
100 ಎಕರೆ ತಗೊಂಡೇನಿ, 1 ಎಕರೆಗೆ ಏನು ಅಂದ, ಎಷ್ಟ್ ಹೇಳ್ತಿ ಹೇಳು ಅಂದ.
ಕೆಟ್ಟ ಮುಖ ಹಾಕೊಂಡು ಊಟ ಮಾಡಕ್ಕಿಲ್ಲ.
ಮುದುಕಿ ಹೇಳಿದ್ಲು, ನಿನಗೆ ಆ ತಾಕತ್ತಿಲ್ಲೋ, ಈ 1 ಎಕರೆಗೆ ಬೆಲೆ ಕಟ್ಟುವ ತಾಕತ್ತು ನಿನಗಿಲ್ಲ, ಇದನ್ನು ತಗೊಳ್ಳೋ ತಾಕತ್ತು ನಿನಗಲ್ಲ, ಈ ದೇಶದ ದೊರೆಗೆ ಸಹಿತ ಇಲ್ಲ ಅಂತ.
ನಮ್ಮ ಮನೆ
ಅದ್ಹೆಂಗ ಅಂದ. ಆಕೆ ಹೇಳಿದ್ಲು, ಇದು ಬರೇ ತೋಟ ಅಲ್ಲ, ಇದು ಸಂತೋಷದ ತೋಟ. ಎಲ್ಲಿ ನಾನು 60 ವರ್ಷ ಬೆವರ ಸುರಿಸೇನಿ ಅಂಥ ಸುಂದರ ತೋಟ ಇದು.
ಸತ್ರು ಜೀವತೆ ಬಿಡ್ತಾ ಇದೀನಿ, ಇಲ್ಲ ಅಂದ್ರೆ
ಎಲ್ಲಿ ನಾನು ಪ್ರತಿ ಕ್ಷಣ ಕ್ಷಣ ಸಂತೋಷವಾಗಿ ಕಳೆದೇನಿ ಅಂಥ ಸುಂದರ ತೋಟ ಇದು. ಎಲ್ಲಿ ಸಾವಿರ ಸಾವಿರ ಮಕ್ಕಳು ಉಂಡು ತಿಂದು ಸಂತೋಷ ಪಟ್ಟು ಕುಣಿದಾರೆ ಅಂಥ ತೋಟ ಇದು. ಇದರ ಬೆಲೆ ನಿನಗೇನು ಗೊತ್ತು ಅಂದ್ಲು. ಮಣ್ಣಿನ ಬೆಲೆ ಇದರ ಬೆಲೆ ಅಲ್ಲ, ಇದರ ಬೆಲೆ ಬದುಕಿನ ಬೆಲೆ,
ಪ್ರೀತಿ ಅರಮನೆ ಕಟ್ತಾ ಇದೆಯಲ್ಲ.
ಬದುಕಿನ ಬೆಲೆ. 60 ವರ್ಷದ ಸಂತೋಷದ ಕ್ಷಣಗಳು ಈ ನೆಲದೊಳಗದಾವ. ಇದರ ಬೆಲೆ ಕಟ್ಟಾಕ್ ಸಾಧ್ಯ ಇಲ್ಲ. ನೀ 100 ಎಕರೆ ಕೊಟ್ಟರು ಇವನು ಕೊಡೋದಿಲ್ಲ, ನಿನ್ನ ಆಸ್ತಿ ಪಾಸ್ತಿ ಎಲ್ಲ ಕೊಟ್ಟರೂ ಕೊಡೋದಿಲ್ಲ. 100 ಎಕರೆ ಇದ್ದರೂ ಸಹಿತ ನೀನು ಬಡವಾಗಿ ಉಳದೆ, 1 ಎಕರೆದಾಗ ರಾಜರಿಗಿಂತ ರಾಜ ಆಗಿ ಬಿಟ್ಟಿನಿ ನಾನು ಅಂದ್ಲು. ನನಗೆ ಅಪೂರ್ಣ ಅನಿಸೋದಿಲ್ಲ, ನಿನಗೆ 100 ಎಕರೆ ಅಪೂರ್ಣ ಅನಿಸ್ತಾವ, ಅಪೂರ್ಣ ಅನಿಸ್ತಾವ. ಇನ್ನ ತಗೊಳಕ್ ಹೊರಟಿದೆ, 100 ಎಕರೆ ಅದಾವ, ಆದರೂ ಪೂರ್ಣ ಅನ್ಸಿಲ್ಲ. ಯಾಕೆ? ನಿನ್ನ ಒಳಗ ಪೂರ್ಣ ಇಲ್ಲ ಆದ ಬಳಿಕ ಹೊರಗೆ ಹೆಂಗ ಪೂರ್ಣ ಆಗ್ತದ? ಅದೇನಾಗ್ತದ? ಮನುಷ್ಯ ಪೂರ್ಣ ಆಗಲಾರದೆ ವಸ್ತು ಪೂರ್ಣ ಆಗೋದಿಲ್ಲದ. ಮನಸ್ಸು ತುಂಬಲಾರದೆ ಮನೆ ಹೆಂಗ ತುಂಬತದ? ಮನಸ್ಸು ತುಂಬಲಾರದೆ ಅಡವಿ ಹೆಂಗ್ ತುಂಬತದ? ಮನಸ್ಸು ತುಂಬಲಾರದೆ ಜಗತ್ ಹೆಂಗ್ ತುಂಬತದ? ಮನಸ್ಸು ತುಂಬ್ತು ಅಂದ್ರೆ ಎಲ್ಲಾ ತುಂಬತದ, ಮನಸ್ಸು ಬರಿದಿತ್ತು ಅಂದ್ರೆ ಎಲ್ಲಾ ಬರಿದಾಗ್ತದೆ, ಎಲ್ಲ ಬರಿದ. ಮುದಿಕೆ ಎಷ್ಟು ಜಾಣ್, ನಿನಗ್ ಗೊತ್ತಿಲ್ಲ, ಇದ ನೆಲದಾಗ ಇದ ಗುಡಿಸಲದಾಗ ನನ್ನ ಪತಿ ಇದ್ದ. ಆತ ಈ ಗುಡಿಸಲದಾಗ 40 ವರ್ಷ ಬದುಕಿದ. ಆ ಬಳಿಕ ನಾನು 20 ವರ್ಷ ಬದುಕೇನಿ. ಎಂಥ ಅದ್ಭುತ ಸ್ಥಾನ ಇದೆ, ಸ್ವರ್ಗಕ್ಕಿಂತ ಸ್ವರ್ಗ ಈ ನನ್ನ ನೆಲ ಅಂದ್ಲು. ನಿಂದ್ಯಾವ ಸಂಪತ್ತ ಅಂದ್ಲು. ಎಷ್ಟು ಅದ್ಭುತ ಮಾತುಗಳು. ಆಕೆಗೆ ವೇದ ಗೊತ್ತಿಲ್ಲ, ಉಪನಿಷತ್ತ ಗೊತ್ತಿಲ್ಲ, ವಚನಶಾಸ್ತ್ರ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ.
ಗೌರವ ಇದ್ರೆ
ಆದರೆ ಬದುಕ ಗೊತ್ತದೆ,
3 ದಿನ ಮನೆ ತರಬೇಡ,
ಜೀವನ ಗೊತ್ತದೆ.
ನಿನ್ನಿಂದ ದೂರ
ಜಗತ್ತಿನಾಗ ಶ್ರೀಮಂತನಾಗಿ ಬದುಕಿರಬೇಕು ಅನ್ನೋದು ಆಕೆ ಗೊತ್ತದ. ಆಕೆ ಬಟ್ಟೆಗಳು ಬಡವ, ಆಕೆಯ ಆಹಾರ ಬಡವ, ಆದರೆ ಎಲ್ಲವನ್ನ ಶ್ರೀಮಂತಗೊಳಿಸುವಂತ ಹೃದಯ ಶ್ರೀಮಂತ.
ಉಪಕಾರ ಮಾಡ್ತೀಯ.